ರಾಯಚೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಜಲಶಕ್ತಿ ಸಚಿವಾಲಯದ ಅಪರ ಕಾರ್ಯದರ್ಶಿಗಳಾದ ಸುಬೋಧ್ ಯಾದವ್ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಜಿಲ್ಲಾಧಿಕಾರಿ ನಿತೀಶ್ ಕೆ, ನಗರ ಪಾಲಿಕೆಯ ಆಯುಕ್ತರಾದ ಜುಬಿನ್ ಮೊಹಪಾತ್ರ ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಭೆಯಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಸರ್ಕಾರದಿಂದ ಒದಗಿಸುವ ಪೌಷ್ಟಿಕಾಂಶಯುಕ್ತ ಆಹಾರಗಳ ಬಗ್ಗೆ ಅಧಿಕಾರಿಗಳು ಗಮನಹರಿಸಿ ವರದಿ ಸಿದ್ಧಪಡಿಸಬೇಕು, ಕುಂದುಕೊರತೆಗಳು ಕಂಡುಬಂದಲ್ಲಿ ಪರಿಹಾರಕ್ಕೆ ಮುಂದಾಗಬೇಕು ಎಂದು ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ಹೆಲ್ತ್ ಆರೋಗ್ಯ ಇಲಾಖೆ
ಸರ್ಕಾರಿ ಶಾಲೆಗಳಲ್ಲಿನ ಅವ್ಯವಸ್ಥಿತ ಶೌಚಾಲಯಗಳನ್ನು ದುರಸ್ತಿ ಮಾಡಿ ವಿದ್ಯಾರ್ಥಿಗಳ ಬಳಕೆಗೆ ಅನುಕೂಲ ಕಲ್ಪಿಸಬೇಕು. ಕೃಷಿ ಇಲಾಖೆಯಿಂದ ಒದಗಿಸುವ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಹನಿ ನೀರಾವರಿ ಯೋಜನೆ ಮತ್ತು ಮಣ್ಣು ಆರೋಗ್ಯ ಚೀಟಿಯನ್ನು ರೈತರು ಬಳಕೆ ಮಾಡುತ್ತಿರುವುದರ ಕುರಿತು ವರದಿ ಸಿದ್ಧಪಡಿಸುವಂತೆ ಇದೇ ವೇಳೆ ಅವರು ಆದೇಶಿಸಿದರು.
ನಾನು ಡಿ ಸಿ ಅವರಿಗೂ ಸಹ ಕೆಲವು ವಿಷಯಗಳ ಬಗ್ಗೆ ಈಗಾಗಲೇ ಮಾತನಾಡಿದ್ದೀನಿ. ಅವರು ಸಂಬಂಧಪಟ್ಟಂತಹ ವಿಚಾರ ಬಗ್ಗೆ ತಮ್ಮೆಲ್ಲರಿಗೆ ಕರೆಸಿ ಆಮೇಲೆ ಅಂಥ ವಿಷಯಗಳಲ್ಲಿ ಮುಂದಿನ ಕ್ರಮಗಳು ಹೇಗೆ ತೆಗೆದುಕೊಳ್ಬೇಕು ಅಂತಕ್ಕಂಥ ನಿಮ್ಮೆಲ್ಲರಿಗೆ ಮಾಹಿತಿ ಕೊಡ್ತಾರೆ. ಈ ಸಭೆಯನ್ನು ನಾನು ಸುದೀರ್ಘವಾಗಿ ಚ ನಡೆಸಿದ್ದೀನಿ. ಮೇ ಬಿ ಸಿಚುವೇಶನ್ ಪ್ರಕಾರ ಮತ್ತೆ ನೆಕ್ಸ್ಟ್ ಯಾವಾಗ ಬಂದಾಗ ಇವತ್ತು ನಾವು ಏನು ನಿರ್ಧಾರ ನಾವು ತೆಗೆದುಕೊಂಡಿದ್ದೀವಿ, ಅದರಲ್ಲಿ ಏನು ಕ್ರಮಗಳು ನೀವು ತಗೊಂಡಿದ್ದೀರಿ ಆ ಮಾಹಿತಿ ನನಗೆ ಅಡ್ವಾನ್ಸ್ ಆಗಿ ಕೊಡ್ತೀರಿ ಅಂತಕ್ಕಂಥ ನನಗೆ ಭರವಸೆ ಇದೆ. ಮತ್ತೆ ಎಲ್ಲ ಏನು ಜಾಸ್ತಿ ಮಾತನಾಡುವ ಅವಶ್ಯಕತೆ ಇಲ್ಲ. ನಾಳೆ ಮತ್ತೆ ನಾವು ಫೀಲ್ಡ್ಗೆ ಹೋಗುವಂತಕ್ಕಂತಹ ಇದ್ದೀವಿ. ಸೊ ಕೆಲವು ವಿಷಯಗಳ ಬಗ್ಗೆ ಡಿ ಸಿ ಅವರು ಈಗಾಗಲೇ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ, ಎಲ್ಲಿ ಎಲ್ಲಿ ನಾವು ಹೋಗ್ತೀವಿ ಅಂತ. ಆ ಪ್ರಕಾರ ನಾವು ಫೀಲ್ಡ್ ನಾವು ವಿಸಿಟ್ ಮಾಡಿ ಮತ್ತೆ ಅಲ್ಲಿಯೂ ಸಹ ಕೆಲವು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಸರ್ಕಾರ ಗಮನಕ್ಕೆ ತರ್ತೀವಿ.